ಪಾಕ್ ಬೆಂಬಲಿಸಿದ ಟರ್ಕಿಗೆ ಭಾರತದಿಂದ ಮತ್ತೊಂದು ಶಾಕ್ ಇದು. ಮಿತ್ರ ದ್ರೋಹಿ ಟರ್ಕಿಗೆ ಈಗ ಪ್ರವಾಸೋದ್ಯಮದ ಹೊಡೆತ ಬಿದ್ದಿದೆ. ನೋಡಿ, ಬೆನ್ನಿಗೆ ಚೂರಿ ಹಾಕ್ತು ಟರ್ಕಿ. 2023ರಲ್ಲಿ ಅವರಿಗೆ ಹೊಟ್ಟೆಗನ್ನ, ಕುಡಿಯೋಕೆ ನೀರು, ಔಷಧಿ ಕೊಟ್ಟವ್ರು ನಾವು ಭಾರತೀಯರು. ಅಲ್ಲಿ ಭೂಕಂಪ ಆದಾಗ ಅವರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದರು. ಈಗ ಮತ್ತೊಂದು ಹೊಡೆತ. ಟರ್ಕಿ ಅಜರ್ಬೈಜಾನ್ಗೆ ಬುಕ್ ಮಾಡಿದ ಟಿಕೆಟ್ ಕ್ಯಾನ್ಸಲ್ ಮಾಡಲಾಗಿದೆ. ಟರ್ಕಿ ಅಜರ್ಬೈಜಾನ್ಗೆ 60% ಟಿಕೆಟ್ಗಳು ಇಳಿಕೆಯಾಗಿದೆ. ಪಾಕ್ ಬೆಂಬಲಿಸಿ ಟರ್ಕಿಗೆ, ಭಾರತದಿಂದ ಬೆಂಬಲಿಸಿದ ಟರ್ಕಿಗೆ ಮತ್ತೊಂದು ಬಿಗ್ ಶಾಕ್ ಇದು. ಈಗಾಗಲೇ ಬಾಯ್ಕಟ್ ಟರ್ಕಿ ಅಂಥೇಳಿ ಭಾರತದಲ್ಲಿ ಅಭಿಯಾನ ಕೂಡ ಶುರುವಾಗಿದೆ. ಈಗ ಅಲ್ಲಿಗೆ ಬುಕ್ ಆಗಿದಂತಹ ಎಲ್ಲ ಏರ್ಪೋರ್ಟ್ನ ಟಿಕೆಟ್ಗಳು ಕ್ಯಾನ್ಸಲ್ ಮಾಡಲಾಗಿದೆ. ಅಂದರೆ ಹೋಗೋರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಅದು ಯಾವುದೋ ಉದ್ದೇಶಕ್ಕಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು ಅಥವಾ ಪ್ರವಾಸೋದ್ಯಮ ಅಂತ ಹೇಳಿರ್ಬೋದು. ಟರ್ಕಿ ಮತ್ತು ಅಜರ್ಬೈಜಾನ್ 60% ಟಿಕೆಟ್ ಇಳಿಕೆ ಆಗಿದೆ. ಬುಕ್ ಮಾಡಿದಂತಹ ಟಿಕೆಟ್ ಕೂಡ ಕ್ಯಾನ್ಸಲ್ ಆಗಿದೆ. ಪ್ರವಾಸೋದ್ಯಮಕ್ಕೆ ಬಹುದೊಡ್ಡ ಹೊಡೆತ ಇದು. ಈಗಾಗಲೇ ಭಾರತದ ತಂಟೆಗೆ ಬಂದವರಿಗೆ ಯಾವ ರೀತಿ ಪಾಠವನ್ನು ಕಲಿಸಲಾಗಿದೆ ಅನ್ನೋದಕ್ಕೆ ನಾವು ಬೇರೆ ಉದಾಹರಣೆಗಳನ್ನು ಕೂಡ ಕೊಡಬೇಕಾಗಿಲ್ಲ. ಈಗಾಗಲೇ ಮಲೇಷ್ಯಾ ಆಗಿರ್ಬೋದು, ಸಾಕಷ್ಟು ದೇಶಗಳು ಅನುಭವಿಸಿದ್ದಾವೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ. ನಮಗೆ ಎಷ್ಟೇ ನಷ್ಟವಾದರೂ ಪಾಕ್ ಜೊತೆ ನಿಲ್ತೇವೆ. ನೋಡಿ ಮೊಂಡುತನ ಹೇಗಿದೆ. ಭಾರತದ ವಿರುದ್ಧ ನಮ್ಮ ಸಹೋದರ ದೇಶಕ್ಕೆ ಬೆಂಬಲಿಸ್ತೇವೆ. ಪರಿಣಾಮಗಳು ಏನೇ ಇರಲಿ, ಎಷ್ಟೇ ನಷ್ಟವಾದರೂ ಸರಿ, ಎಲ್ಲ ಒಂದೇ ರೀ, ಎಲ್ಲ ಒಂದೇ. ಭಾರತದ ಬಾಯ್ಕಟ್ಗೆ ಟರ್ಕಿ ಪ್ರಧಾನಿ ಎರ್ಡೋಗನ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮಗೆ ಎಷ್ಟೇ ನಷ್ಟವಾದರೂ ಕೂಡ ನಾವು ನಮ್ಮ ಅಣ್ಣ ಪಾಕಿಸ್ತಾನ ಇದಾನಲ್ಲ, ಅವನ ಜೊತೆ ನಿಲ್ತೇವೆ. ನೋಡಿ, ಭಾರತದ ವಿರುದ್ಧ ಟರ್ಕಿ ದೇಶ ಯಾವ ರೀತಿ ಬೆಂಕಿ ಉಗುಳ್ತಾ ಇದೆ ಅಂಥೇಳಿ 2023ರಲ್ಲಿ ಭೂಕಂಪ ಆದಾಗ ಮೊಟ್ಟ ಮೊದಲು ಅವರಿಗೆ ಸಹಾಯ ಮಾಡಿದ್ದೇ ನಮ್ಮ ಭಾರತ ದೇಶ. ಅವರಿಗೆ ಔಷಧಿಗಳನ್ನು ಕೊಟ್ವಿ, ನೀರು, ಬಟ್ಟೆ, ಊಟ ಎಲ್ಲ ಸಹಾಯವನ್ನು ಮಾಡಲಾಯಿತು. ಆದರೆ ಈಗ ಭಾರತಕ್ಕೆ ನಂಬಿಕೆ ದ್ರೋಹವನ್ನು ಟರ್ಕಿ ಮಾಡ್ತಾ ಇದೆ. ಬಾಯ್ಕಟ್ ಅಭಿಯಾನ ಶುರುವಾಯಿತು. ಈಗ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆಲ್ಲ ಕೂಡ ಕ್ಯಾನ್ಸಲ್ ಆಗಿದೆ. ಆದರೂ ಕೂಡ ಟರ್ಕಿ ಅಜರ್ಬೈಜಾನ್ ಏನಿದೆ ಬುದ್ಧಿ ಕಲ್ತಿಲ್ಲ. ಇದಷ್ಟೇ ಅಲ್ಲ, ಇನ್ನೂ ಯಾವ್ಯಾವ ರಾಜತಾಂತ್ರಿಕ ಒಪ್ಪಂದಗಳಿದಾವೋ ಅದೆಲ್ಲವನ್ನು ಕೂಡ ಭಾರತ ಕಡಿತಗೊಳಿಸುತ್ತೆ.
Between Pakistan and India, the tension that broke out
Patlak veren gerilimin ateşkesle neticelendirilmesinden duyduğumuz memnuniyeti ifade etmek istiyorum.
was ended with ceasefire, and I wish to express our pleasure for this.
Gerek Jammu Keşmir'deki menfur terör eyleminde, gerekse Pakistan'a yönelik füze saldırılarında çok net bir tutum sergiledik.
The nefarious terror attack or with the missile attack against Pakistan, we had a very clear stance.
Kardeş Pakistan halkına desteğimizi açıkça beyan ederken çok tehlikeli boyutlara tırmanan tansiyonun düşürülmesi için de yoğun çaba harcadık.
We expressed our support to the Pakistani public and the tension which reached serious levels, and in order to decrease it, we made efforts.
Pakistan Başbakanı kardeşim Şahbaz Şerif'le yaptığımız telefon
With Brother Shahbaz Sharif, we